ಅಮ್ಮ, ಆಗ್ತಾ ಇಲ್ಲ, ತುಂಬಾನೇ ಸುಸ್ತಾಗ್ತಿದೆ. ಕಿರಣ್, ಕಿರಣ್, ನಿವೇದಿತಾ, ಯಾರೂ ಬರ್ತಿಲ್ವಲ್ಲ? ಶರಣ್, ಶರಣ್ಯ, ಎಲ್ಲಿ ಹೋದ್ರು ಎಲ್ಲರೂ? ರೀ ರೀ.
ಅಮ್ಮ, ನನ್ನ ಟೈ ನೋಡಿದ್ಯಾ?
ಇಲ್ಲ ಕಣಪ್ಪ ಶರಣ್, ಶರಣ್ಯ ಎತ್ತಿಟ್ಟಿದ್ದಾಳೇನೋ, ಅವಳನ್ನ ಕೇಳಬೇಕಿತ್ತು ಒಂದ್ಸರಿ.
ಅಲ್ಲ ಕಣಮ್ಮ, ನಿನ್ನೆ ಬಟ್ಟೆ ಒಗ್ದಿದ್ ನೀನು, ಒಣಗಾಕಿದ್ ನೀನು, ಮಡ್ಸಿಟ್ಟಿದ್ ನೀನು, ನಿನಗೆ ತಾನೇ ಗೊತ್ತಿರಬೇಕು ಎಲ್ಲಿದೆ ಅಂತ. ಅವಳನ್ನ ಕೇಳೇನು ಪ್ರಯೋಜನ?
ಹೌದಪ್ಪ ಶರಣ್, ನಾನೇ ಬಟ್ಟೆ ಮಡಿಸಿದ್ದು ನಿಜ. ಆಮೇಲೆ ಎಲ್ರಿಗೂ ಹೇಳಿದ್ನಲ್ಲ, ನಿಮ್ಮ ನಿಮ್ಮ ಬಟ್ಟೆನ ನೀವು ರೂಮಿಗೆ ತೊಗೊಂಡೋಗಿ ಎತ್ತಿಟ್ಕೊಳ್ಳಿ ಅಂತ. ಅದಕ್ಕೆ ಶರಣ್ಯ ಎತ್ತಿಟ್ಕೊಂಡಿರ್ಬೇಕು, ಕೇಳು ಅಂದೆ.
ಕರ್ಮ, ಸರಿಯಾದ ಟೈಮ್ಗೆ ಆಫೀಸ್ಗೆ ಹೋಗೋಕ್ಕೂ ಆಗ್ತಾ ಇಲ್ಲ ಇತ್ತೀಚೆಗೆ ನನಗೆ.
ಶರಣ್, ಕಿರಣ್, ನಿವೇದಿತಾ, ನಿಮ್ಮಪ್ಪ ಎಲ್ಲರೂ ಎಲ್ಲಿ? ನನಗೆ ತುಂಬಾ ಸುಸ್ತಾಗ್ತಿದೆ ಕಣೋ, ಆಗ್ತಾ ಇಲ್ಲ.
ಅದಕ್ಕೆ ನನ್ನೇನು ಮಾಡುವಂತೀಯಮ್ಮ? ಇನ್ನೇನು ಅಪ್ಪಂಗೆ ಊರು ಸುತ್ತದೆ ಕೆಲಸ, ರಿಟೈರ್ಡ್ ಆದಮೇಲೆ ಏನೂ ಜವಾಬ್ದಾರಿನೇ ಇಲ್ಲ ಅನ್ನೋಂಗೆ ಆಡ್ತಿದ್ದಾರೆ. ಇನ್ನ ಕಿರಣ್ ಅದಕ್ಕೇನು ಹಾಯಾಗಿ ತವ್ರ ಮನೆ ಕಳಿಸ್ಬಿಟ್ಟು ಇವನ್ ಪಾಡಿಗೆ ಇವನು ಆರಾಮಾಗಿದ್ದಾನೆ. ಇನ್ನ ನಿವೇದಿತಾ ಅವಳದು ಸೆಮಿನಾರು ಅಸೈನ್ಮೆಂಟು ಅಂತ ಅವಳು ಬ್ಯುಸಿಲ್ ಅವಳಿದ್ದಾಳೆ. ಏನಕ್ಕೀಗ?
ಡಾಕ್ಟ್ರಿಗೆ ಫೋನ್ ಮಾಡಬೇಕಪ್ಪ, ನನಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ. ಒಂದೇ ಸಮ ಮನೆ ಕೆಲಸ ಎಲ್ಲ ಮಾಡಿ ತುಂಬ ಆಯಾಸ ಅಂತ ಅನ್ನಿಸ್ತಾ ಇದೆ.
ಡೈರೆಕ್ಟಾಗಿ ಹೇಳು, ಶರಣ್ಯ ಏನು ಮಾಡ್ತಾ ಇಲ್ಲ, ಎಲ್ಲ ನಾನೇ ಮಾಡಿದ್ದು ಅಂತ. ಅದಕ್ಕೆ ಯಾಕೆ ಇಂಡೈರೆಕ್ಟಾಗಿ ಹೇಳ್ತಿದ್ಯಾ? ಸರಿ ಬಿಡು, ಯಾರಿಗಾದ್ರೂ ಹೇಳ್ತೀನಿ. ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಹೊರಡಬೇಕು. ನಿವೇದಿತಾ, ಅಮ್ಮಂಗೇನೋ ಸುಸ್ತಾಗ್ತಿದ್ಯಂತೆ, ಡಾಕ್ಟ್ರಿಗೆ ಫೋನ್ ಮಾಡಿ ಬರಕ್ಕೆ ಹೇಳು.
ಅಣ್ಣ, ನಾನು ಕಾಲೇಜಿಗೆ ಹೋಗಬೇಕು. ಕಿರಣ್ ಅಣ್ಣ ಆಫೀಸಿಗೆ ಹೊರಟಾಗ್ತಿದೆ, ತಿಂಡಿ ಮಾಡು ಅಂತ ಹೇಳ್ಬಿಟ್ಟು ಹೋದ. ಅಮ್ಮಂಗೂ ಹುಷಾರಿಲ್ಲ, ಅದಕ್ಕೆ ನಾನು ತಿಂಡಿ ಮಾಡ್ತಾ ಇದ್ದೀನಿ ಅಣ್ಣ. ಅತ್ತಿಗೆಗೋ ಅಥವಾ ಅಪ್ಪಂಗೋ ಯಾರಿಗಾದ್ರೂ ಹೇಳು.
ಅಪ್ಪ ಎಲ್ಲಿದ್ದಾರೆ ಹೇಳಕ್ಕೆ? ಯಾವಾಗಲೂ ಮೂರು ಹೊತ್ತು ಬೀದಿ ಸುತ್ತದೆ ಅವ್ರಿಗೆ ಕೆಲಸ. ನನಗೆ ಗೊತ್ತಿಲ್ಲ, ನನಗಂತೂ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ ಅಷ್ಟೇ ಈಗ. ಶರಣ್, ಯಾಕೆ ಕೂಗಾಡ್ತಿದ್ಯಾ? ಏನಾಯ್ತು? ದಿನ ಬೆಳಗ್ಗೆ ಆದರೆ ಈ ಮನೇಲಿ ಒಂದು ಗೋಲ್ ಇದ್ದೇ ಇರುತ್ತಲ್ಲ. ಅಮ್ಮ ನನಗಾಗ್ತಾ ಇಲ್ಲ ಸುಸ್ತು ಅಂತ ಮಲಗಿದ್ದಾರೆ, ಡಾಕ್ಟ್ರನ್ನ ಕರೆಸ್ಬೇಕಂತೆ. ಡಾಕ್ಟ್ರಿಗೆ ಫೋನ್ ಮಾಡೋರು ಯಾರೂ ಇಲ್ಲ ಈ ಮನೇಲಿ. ನೀನು ನೋಡಿದ್ರೆ ನಿನ್ನ ಹೆಂಡ್ತಿನ ತವ್ರ ಮನೆ ಕಳಿಸ್ಬಿಟ್ಟು ಆರಾಮಾಗಿ 9:15ವರೆಗೂ ಮಲ್ಕೋತೀಯ. ಇವಳು ನೋಡಿದ್ರೆ ಸೆಮಿನಾರು ಅಸೈನ್ಮೆಂಟು ಅಂತ ಇವಳು ಕತೆ ಇವಳಿಗೆ. ಎಲ್ಲರೂ ನನಗೆ ಹೇಳ್ತೀರಾ? ಯಾಕಮ್ಮ ನಿವೇದಿತಾ, ನೀನಾದರೂ ಒಂದು ಫೋನ್ ಮಾಡ್ಬೋದಿತ್ತು ತಾನೇ ಡಾಕ್ಟ್ರಿಗೆ?
ಅಣ್ಣ, ನೀನಾಗ್ಲೇ ಹೇಳ್ಬಿಟ್ಟು ಹೋದೆ ತಾನೇ ನನಗೆ ತಿಂಡಿ ಮಾಡು ಅಂತ. ಮತ್ತೆ ನಾನು ಇಲ್ಲಿ ತಿಂಡಿಗೆ ರೆಡಿ ಮಾಡ್ತಿದ್ದೀನಿ. ಇಲ್ಲಿ ತಿಂಡಿ ಮಾಡೋರು ಯಾರೂ ಇಲ್ಲ, ಮನೆ ಕಸ ಗುಡ್ಸೋರು ಯಾರೂ ಇಲ್ಲ. ಎಲ್ಲಾನು ಬೆಳಗ್ಗೆ ಎದ್ದು ನಾನೇ ಮಾಡಿದ್ದು ಇವತ್ತು. ನನಗೂ ಕಾಲೇಜಿಗೆ ಲೇಟ್ ಆಗುತ್ತೆ.
ಇಷ್ಟೆಲ್ಲ ಮಾತಾಡೋ ಬದಲು ಶರಣಣ್ಣ ಒಂದ್ ಸೆಕೆಂಡ್ ಡಾಕ್ಟರ್ ಕಾಲ್ ಮಾಡೋಕ್ಕಾಗಲ್ವಾ?
ಓಹೋ, ಯಾಕೋ ಅತಿ ಆಯ್ತು ನಿಂದು. ನನ್ನ ಎದುರುಗಡೆ ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯ ಬಂತ ನಿಂಗೆ? ಇದನ್ನೆಲ್ಲ ನಿನ್ಗೆ ಯಾರು ಹೇಳ್ಕೊಟ್ಟಿದ್ದು? ನನಗೆ ಗೊತ್ತು ನಿನ್ನನ್ನ ಯಾರು ಚೆನ್ನಾಗಿ ಪ್ರಿಪೇರ್ ಮಾಡಿ ಹೋಗಿದ್ದಾರೆ ಅಂತ. ಮೂರು ಹೊತ್ತು ಯಾವಾಗಲೂ ಸುಮಾತ್ಗೆ ಹಿಂದೆನೆ ತಿರುಗ್ತಿದ್ಯಲ್ಲ, ಎಲ್ಲ ಅವ್ರದೇ ಪಿತೂರಿ ಇದೆಲ್ಲ.
ಅಣ್ಣ, ನನ್ನನ್ನ ಏನ್ ಬೇಕಾದ್ರೂ ಅನ್ನು, ಸುಮಾ ಅದಕ್ಕೆನ ಏನು ಅನ್ಬೇಡ. ಅಲ್ಲ ಅಣ್ಣ, ನಿನಗೆ ಇಷ್ಟೋ ತನಕ ನಿಂತ್ಕೊಂಡು ನನ್ನ ಜೊತೆ ವಾದ ಮಾಡಕ್ ಟೈಮ್ ಇರುತ್ತೆ, ಆದ್ರೆ ಡಾಕ್ಟರ್ ಒಂದು ಫೋನ್ ಮಾಡಿ ಮನೆ ಕರ್ಸಕ್ ನಿನ್ನ ಟೈಮ್ ಇರಲ್ಲ ಅಲ್ಲ? ಶರಣ್, ಯಾಕೆ ಶರಣ್ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ? ಏನಾಯ್ತು?
ಏನಿಲ್ಲ ಬಿಡು ಶರಣ್ಯ.
ಸರಿ ಬನ್ನಿ, ಇಬ್ರು ತಿಂಡಿ ತಿನ್ನೋಣ. ಇವತ್ತು ನಾನು ಏನು ಆರ್ಡರ್ ಮಾಡಿದ್ದೆ ಗೊತ್ತಾ? ಮೈಲಾರಿ ಹೋಟ್ಲಿಂದ ದೋಸೆ ಆರ್ಡರ್ ಮಾಡಿದ್ದೆ. ನನಗಂತೂ ಎಷ್ಟೊತ್ತಿಗೆ ತಿಂತೀನೋ ಅನ್ನಿಸ್ತಿದೆ. ಬನ್ನಿ ಬನ್ನಿ, ಕಮ್ ಆನ್ ಡಿಯರ್.
ನನ್ನ ಹೆಂಡತಿ ಕಷ್ಟಪಟ್ಟು ತಿಂಡಿ ತರಿಸಿದಾಳೆ, ಅದನ್ನು ತಿನ್ನಕ್ಕೂ ನನಗೆ ಮೂಡಿಲ್ದಿರೋ ಥರ ಮಾಡ್ಬಿಟ್ರಿ ನೀವೆಲ್ಲ ಸೇರ್ಕೊಂಡು.
ಕಷ್ಟಪಟ್ಟು ತಿಂಡಿ ತರಿಸಿರೋದು ನಿನಗೆ ಕಾಣಿಸ್ತಿದೆ, ಇಲ್ಲಿ ನಾನು ಕಷ್ಟಪಟ್ಟು ತಿಂಡಿ ಮಾಡ್ತಿರೋದು ನಿನ್ ಕಣ್ಣು ಕಾಣಿಸ್ತಿಲ್ಲ ಅಲ್ವಾ ಅಣ್ಣ?
ನಿವೇದಿತಾ, ಯಾಕೋ ಬರ್ತಾ ಬರ್ತಾ ನಿನ್ನ ನಾಲ್ಗೆ ಉದ್ದ ಆಗ್ತಿದೆ, ಮಿತಿ ಮೀರಿ ಮಾತಾಡ್ತಿದ್ಯಾ ನೀನು.
ಏನೇ ನನ್ನ ಗಂಡನ ಬಾಯಿಗೆ ಬಂದಂಗೆ ಅಂತಿದ್ಯಾ ನೀನು?
ಶರಣ್, ಶರಣ್ಯ ಇಬ್ರು ಹೋಗಿ ತಿಂಡಿ ತಿನ್ನಿ.
ಬನ್ನಿ ಶರಣ್, ಇವ್ರ ಹತ್ರ ಏನ್ ಮಾತು? ನೆಟ್ಟಿಗೊಂದು ಬಟ್ಟೆ ಹಾಕೊಳಕ್ ಬರಲ್ಲ, ನನ್ನ ಹತ್ರ ಬಂದು ಮಾತಾಡ್ತಾರೆ ಇಲ್ಲಿ.
ಏನೇ ಏನೇ ಅದು ಗೊಣಗ್ತಿದ್ಯಾ?
ಗೊಣಗದೇನು, ಜೋರಾಗೆ ಹೇಳ್ತೀನಿ. ನಿನ್ ಹೆಂಡತಿಗೆ ಮೊದಲು ಮೈ ತುಂಬ ಬಟ್ಟೆ ಹಾಕೊಳಕ್ ಹೇಳು, ಆಮೇಲೆ ಮಿಕ್ಕಿದ್ದೆಲ್ಲ ಮಾತಾಡಕ್ ಹೇಳು. ಅಯ್ಯೋ, ನಾನು ಯಾವ ಥರನಾದ್ರೂ ಬಟ್ಟೆ ಹಾಕ್ತೀನಿ, ಅದನ್ನ ಕಟ್ಕೊಂಡು ನಿನಗೇನು? ನೀನು ಹಾಕೋ, ಯಾರು ಬೇಡ ಅಂದಿದ್ದು? ನೋಡು ನಿವೇದಿತಾ, ಸುಮ್ಮನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಿದ್ಯಾ? ನಿನ್ ಪಡಗ್ ನೀನಿದ್ರೆ ಸರಿ.
ಅಬ್ಬಾ, ನಿಲ್ಲಿಸ್ತೀರಾ ಜಗಳನ? ಇದೇನು ಮನೆ ಅನ್ಕೊಂಡಿದ್ರೆ ಏನು ಅನ್ಕೊಂಡಿದ್ದೀರಾ? ದಿನ ಬೆಳಗಾದ್ರೆ ಏನೋ ಒಂದು ಜಗಳ ಆಗ್ತಾನೆ ಇದೆಯಲ್ಲ, ಯಾಕೆ ಹೀಗೆ?
ಅದನ್ನ ನಾನು ಹೇಳ್ತೀನಿ ಅಣ್ಣ. ಯಾಕೆ ಗೊತ್ತಾ ಅಣ್ಣ, ಸುಮಾತ್ಗೆ ಈ ಮನೇಲಿ ಇಲ್ವಲ್ಲ, ಅದಕ್ಕೆ ಇಷ್ಟೆಲ್ಲ ರಂಪ ರಾಮಾಯಣ. ಅವರಾಗಿದ್ರೆ ಎಲ್ಲ ಥಿಂಗ್ಸ್ನು ನೀಟಾಗಿ ಆರ್ಗನೈಸ್ ಮಾಡಿರೋರು. ಬೆಳಗ್ಗೆಯಿಂದ ಸಂಜೆವರೆಗೂ ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ಮಾಡ್ಕೊಡ್ತಿದ್ರು. ಅದಕ್ಕೆ ಯಾರಿಗೂ ಏನೂ ತೊಂದರೆ ಆಗ್ತಿರ್ಲಿಲ್ಲ. ಅವ್ರು ಹೋದಾಗಿಂದ ನೀನೇ ನೋಡ್ತಾ ಇದೆಯಲ್ಲ ಮನೇಲಿ ಎಷ್ಟೆಲ್ಲ ಆಗ್ತಿದೆ ಅಂತ.
ಅದನ್ ಬಿಡು, ಇನ್ ಮುಂದೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡು.
ಅಲ್ಲ ಅಣ್ಣ, ಸುಮಾ ಅದ್ಕೆ ಇಲ್ಲದೆ ಇದ್ದಾಗ ಶರಣ್ಯ ಅದ್ಕೆ ತಾನೇ ಎಲ್ಲಾನು ನಿಭಾಯಿಸ್ಬೇಕು. ಇವ್ರ ಪಾಡಿಗೆ ಇವರು ನನಗೂ ಮನೆಗೂ ಸಂಬಂಧನೇ ಇಲ್ಲ ಅನ್ನೋಂಗಿರ್ತಾರೆ, ಅದಕ್ಕೆ ಹೀಗಾಗ್ತಿರೋದು. ಓಹೋಹೋ, ಇವಳಿಗೆ ನಾನೊಬ್ಳ ಮಾತ್ರ ಈ ಮನೇಲಿ ಕಣ್ಣಿಗೆ ಕಾಣೋದು. ಯಾಕೆ ನಿಮ್ಮ ಅಮ್ಮಂಗೆ ಹೋಗಿ ಹೇಳು. ಮನೇಲಿ ಇಷ್ಟೆಲ್ಲ ಜಗಳ ಆಗ್ತಿದ್ರು ಕಿರಣ್ ಸುಮಾ ಬಗ್ಗೆ ಒಂದು ಕ್ಷಣನೂ ಕೂಡ ಯೋಚನೆ ಮಾಡ್ತಿರಲ್ಲ. ಆ ಕಡೆ ರಾಜೇಶ್ವರಿ ಸುಸ್ತು ಅಂತ ಪರದಾಡ್ತಿದ್ರು, ಇವ್ರಿಗೂ ಇವ್ರಿವ್ರು ಜಗಳ ಆಡ್ತಿರ್ತಾರೆ ಹೊರತು ಅವಳ ಕಡೆ ಯಾರು ತಿರುಗೂ ನೋಡ್ತಿರಲ್ಲ.
ಕಿರಣ್, ಕಿರಣ್, ಯಾಕೋ ನಿಮ್ಮಮ್ಮ ಮಾತಾಡ್ತಿಲ್ಲ ಕಣೋ, ಬಾರೋ ಒಂದ್ ಸ್ವಲ್ಪ. ಏನು ಅಮ್ಮ ಮಾತಾಡ್ತಿಲ್ವಾ? ನಡಿ ನೋಡೋಣ.
ನೋಡಿದ್ರ ಶರಣ್, ಎಲ್ಲರೂ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ದಾರೆ.
ಇಲ್ಲ ಶರಣ್ಯ, ಇನ್ಮೇಲೆ ನಾವಿಲ್ಲಿರೋದು ಬೇಡ. ನಾನು ನೀನು ಬೇರೆ ಮನೆಗೆ ಹೋಗೋಣ.
ಏನು, ಬೇರೆ ಮನೆಗೆ ಹೋಗೋದಾ?
ದಿನ ಇವ್ರ ಕೈಲೆಲ್ಲ ಅನ್ನಿಸ್ಕೊಂಡು ಇಲ್ಲೇ ಇರ್ತೀಯಾ?
ನಾವ್ಯಾಕೆ ಅನ್ನಿಸ್ಕೋಬೇಕು ಶರಣ್? ನಾವಿಬ್ರು ಆಚೆ ಹೋದ್ರೆ ಓ ಇವರಿಬ್ರಿಗೆ ಇಲ್ಲಿ ಬಾಳಕ್ಕಾಗಲ್ಲ, ಅದಕ್ಕೆ ಹೋದ್ರು ಅಂತ ಅಂತಾರೆ. ನೋಡಿ, ಯಾರು ನಮ್ಮನ್ನು ಅಂತಾರೋ ಅವರನ್ನ ಮನೆಯಿಂದ ಆಚೆ ಹಾಕಬೇಕು, ನಾವು ಹೋಗೋದಲ್ಲ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ನಿವೇದಿತನ ಮೊದಲು ಮನೆಯಿಂದ ಆಚೆ ಹಾಕಿ, ಆಗ ಎಲ್ಲರೂ ಅರ್ಧ ಸರಿ ಹೋಗ್ತಾರೆ.
ಅಲ್ಲ, ಅವಳನ್ನ ಆಚೆಗೆ ಹಾಕೋದು ಅಂದ್ರೆ ನನಗೆ ಅರ್ಥ ಆಗ್ತಿಲ್ಲ.
ಅಂದ್ರೆ ಅವಳಿಗೊಂದು ಮದುವೆ ಮಾಡಿ ಅಂತ, ಆಗ ಅವಳು ಗಂಡನ ಮನೇಲಿ ಇರ್ತಾಳೆ. ಇಲ್ಲಿ ನಮ್ಮ ಪಾಡಿಗೆ ನಾವು ಆರಾಮಾಗಿರ್ಬೋದು.
ಒಳ್ಳೆ ಐಡಿಯಾ. ಅಮ್ಮ, ಅಮ್ಮ ಎದ್ದೇಳಮ್ಮ. ಅಮ್ಮ, ರಾಜಿ ಎದ್ದೇಳ ರಾಜಿ. ಎಲ್ಲಿ ಎಲ್ಲರೂ ಈ ಕಡೆ ಬನ್ನಿ. ಓ ಡಾಕ್ಟರ್ ಬನ್ನಿ. ನಿಮಗೆ ಯಾರು ಫೋನ್ ಮಾಡಿದ್ದು? ನಿವೇದಿತಾ ಮಾಡಿದ್ಲು. ಕಿರಣ್, ನೀವು ನಿಮ್ಮ ತಂದೆನ ಕರ್ಕೊಂಡು ಆಚೆ ಹೋಗಿ, ನಾನು ಇವ್ರನ್ನ ನೋಡಬೇಕು. ಸರಿ ಅಪ್ಪ, ಬಾ ಹೋಗೋಣ.
ಡಾಕ್ಟರ್ ರಾಜೇಶ್ವರಿ ಅವ್ರನ್ನ ಚೆಕ್ ಮಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ರಾಜೇಶ್ವರಿಗೆ ಜ್ಞಾನ ಬರುತ್ತೆ.
ರಾಜೇಶ್ವರಿ ಅವರೇ.
ಓ ಡಾಕ್ಟ್ರೆ, ಬಂದ್ರ? ಬನ್ನಿ.
ಯಾಕೆಷ್ಟು ವೀಕ್ ಆಗಿದ್ದೀರಾ?
ಏನಿಲ್ಲ ಡಾಕ್ಟ್ರೆ.
ಇಲ್ಲ, ನಿಮ್ಮ ಮನಸ್ಸಲ್ಲೇನೋ ಗೊಂದಲ ಇದೆ, ನೀವೇನೋ ತುಂಬ ಯೋಚನೆ ಮಾಡ್ತಿದ್ದೀರಾ, ಅದಂತೂ ಸತ್ಯ.
ಹಾಗೇನಿಲ್ಲ ಡಾಕ್ಟ್ರೆ.
ನೋಡಿ, ಏನೇ ಇದ್ರೂ ನನ್ನ ಹತ್ರ ಹೇಳಿ, ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟ್ರು. ಮೊದಲೆಲ್ಲ ಎಷ್ಟು ಖುಷಿಯಿಂದ ಇರ್ತಿದ್ರಿ, ಯಾಕೆ ನಾನು ಯಾವತ್ತೂ ನಿಮ್ಮನ್ನ ಈ ಕಂಡೀಷನಲ್ಲಿ ನೋಡೇ ಇಲ್ಲ.
ಡಾಕ್ಟ್ರು 10 ಮಾತಾಡಿದ್ರೆ ರಾಜೇಶ್ವರಿ ಒಂದು ಮಾತಾಡ್ತಿರ್ತಾಳೆ. ಇದರಿಂದ ಡಾಕ್ಟ್ರಿಗೆ ಒಂಥರ ಆಗೋಗುತ್ತೆ. ತಕ್ಷಣ ಅವರು ಕಿರಣ್ಣ ಕರೀತಾರೆ.
ಕಿರಣ್. ಡಾಕ್ಟರ್, ಏನಾಗಿದೆ ಅಮ್ಮಂಗೆ? ಅಮ್ಮ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಅವ್ರ ಮನಸ್ಸಲ್ಲಿ ಏನೋ ಕೊರಗಿದೆ, ಅವ್ರು ತುಂಬ ಯೋಚನೆ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ. ಈ ರೀತಿ ಆದರೆ ಡಿಪ್ರೆಷನ್ನಿಗೆ ಹೊಟ್ಟೋಗ್ತಾರೆ ಅಷ್ಟೇ. ಈಗ ಏನು ಮಾಡೋದು ಡಾಕ್ಟ್ರೆ? ಅವರು ಯಾವುದೋ ವಿಷಯನ ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದಾರೆ. ಅದೇನು ಅಂತ ಅವರಾಗೆ ಹೇಳಿದ್ರೆ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೋದು. ಆದರೆ ನಾನು ಎಷ್ಟು ಮಾತಾಡ್ಸಿದ್ರು ಅವ್ರು ಸರಿಯಾಗಿ ಮಾತಾಡ್ತಾನೆ ಇರಲಿಲ್ಲ. ಅದು ಅಲ್ಲದೆ ಅವ್ರ ಜ್ಞಾನ ಬೇರೆ ಹೊಟ್ಟೋಗಿತ್ತು. ಒಂದು ಇಂಜೆಕ್ಷನ್ ಕೊಟ್ಮೇಲೆ ಅವ್ರಿಗೆ ಜ್ಞಾನ ಬಂದಿದ್ದು. ನೋಡಿ, ಈ ಥರ ಆದರೆ ಅವ್ರು ಬದುಕೋದೇ ಕಷ್ಟ ಆಗುತ್ತೆ. ಅದೇನು ಅಂತ ಮೊದಲು ತಿಳ್ಕೊಳ್ಳಿ. ಸರಿ ಡಾಕ್ಟ್ರೆ. ಸರಿ, ನನಗೆ ಮೆಡಿಸಿನ್ಸ್ ಎಲ್ಲ ಬರ್ಕೊಡ್ತೀನಿ, ಇಮಿಡಿಯೇಟಾಗಿ ತಂದ್ಕೊಡಿ ಅವ್ರಿಗೆ. ನಾನು ಮತ್ತೆ ನಾಳೆ ಬಂದು ನೋಡ್ತೀನಿ.
ಅಮ್ಮ, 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 ನಾನು ಕಿರಣ್ ಅಮ್ಮ, ಮಾತಾಡು ಅಮ್ಮ, ಪ್ಲೀಸ್ ಮಾತಾಡಮ್ಮ.
ನಿವೇದಿತಾ, ಕಿರಣ್ ಹಾಗೆ ಅವ್ರ ತಂದೆ ಎಲ್ಲರೂ ರಾಜೇಶ್ವರಿ ಮುಂದೆ ಬಂದು ಅವರನ್ನ ಕರೆದ್ರೂ ಕೂಡ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರಲ್ಲ. ಇದರಿಂದ ಎಲ್ರಿಗೂ ತುಂಬಾನೇ ಬೇಜಾರಾಗ್ತಿರುತ್ತೆ. ಆದರೆ ಶರಣ್ ಶರಣ್ಯ ಮಾತ್ರ ನಮಗೂ ಇದಕ್ಕೂ ಸಂಬಂಧನೇ ಇಲ್ವೇನೋ ಅನ್ನೋ ಥರ ಇರ್ತಾರೆ. ಇದೇ ರೀತಿ ಒಂದು ವಾರ ಕಳೆಯುತ್ತೆ. ಒಂದು ವಾರ ಕಳೆದ್ರೂ ಸಹ ರಾಜೇಶ್ವರಿ ಆರೋಗ್ಯದಲ್ಲಿ ಏನೂ ಚೇತರಿಕೆ ಕಂಡುಬರೋದೇ ಇಲ್ಲ.
ಕಿರಣ್, ಇವಳು ಮಲ್ಕೊಂಡು ಒಂದು ವಾರ ಆಯಿತು. ಮನೆ ನೋಡು ಹೇಗಾಗೋಗಿದೆ. ಅಲ್ಲ ಕಣೋ, ಇಷ್ಟೆಲ್ಲ ಆದರೂ ಸುಮಾ ಬಂದೇ ಇಲ್ವಲ್ಲ? ಅದು ಅಪ್ಪ, ಸುಮಂಗೆ ನಾನು ಯಾವ ವಿಷಯನೂ ಹೇಳಿಲ್ಲ. ಯಾಕಪ್ಪ, ಯಾಕಿನ್ನೂ ಹೇಳಿಲ್ಲ ನೀನು? ಈಗಲೇ ಫೋನ್ ಮಾಡಿ ಸುಮನ್ ಬರಕ್ಕೆ ಹೇಳು. ಅವಳು ಬಂದರೆ ರಾಜಿ ಚೇತರಿಸ್ಕೋಬೋದು. ಯಾಕಂದರೆ ರಾಜಿಗೆ ಸುಮಾ ಅಂದರೆ ತುಂಬ ಇಷ್ಟ. ಅಪ್ಪ, ಮೊದಲೆಲ್ಲ ಸುಮ್ಮನೆ ಇದ್ಲ, ಅಮ್ಮ ನಗ್ನಗ್ತಾ ಚೆನ್ನಾಗೇ ಇದ್ರು ತಾನೆ? ಈಗೇನೋ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರಬೇಕು, ಅದಕ್ಕೆ ಹೀಗೆಲ್ಲ ಆಗ್ತಿದೆ ಅಷ್ಟೇ. ಇಲ್ಲ ಕಿರಣ್, ರಾಜಿ ಇರೋ ಸ್ಥಿತಿ ನೋಡಿದ್ರೆ ನನಗೆ ಭಯ ಆಗುತ್ತೆ ಕಣೋ. ನನಗೆ ತುಂಬಾ ಭಯ ಆಗ್ತಿದೆ. ಪ್ಲೀಸ್ ಕಣೋ, ಒಂದೇ ಒಂದ್ಸರಿ ಸುಮ್ಮನೆ ಇಲ್ಲಿ ಕರೆಸ್ಬಿಡು. ರಾಜಿ ಹುಷಾರಾದ್ಮೇಲೆ ಬೇಕಾದ್ರೆ ಅವಳು ತವ್ರ ಮನೆಗೆ ಹೋಗಲಿ. ಈಗ ಸದ್ಯಕ್ಕೆ ಅವಳಿಗೆ ಫೋನ್ ಮಾಡಿ ಕರೆಸ್ಬಿಡು, ಇಲ್ಲಾಂದ್ರೆ ನೀನೇ ಅವಳನ್ನ ಹೋಗಿ ಕರ್ಕೊಂಡು ಬಾ.
ಹೌದು ಅಣ್ಣ, ಅಪ್ಪ ಹೇಳ್ತಿರೋದು ಸರಿ. ನಂಗೆ ಅಮ್ಮನ ನೋಡಿದ್ರೆ ತುಂಬಾನೇ ಬೇಜಾರಾಗ್ತಾ ಇದೆ. ಅಕಸ್ಮಾತ್ ಅಮ್ಮಂಗೆ ಏನಾದರೂ ಆಗ್ಬಿಟ್ರೆ?
ಹಾಗೆಲ್ಲ ಏನೂ ಆಗಲ್ಲ ನಿವೇದಿತಾ, ನೀನು ಹೆದರ್ಕೋಬೇಡ. ಕಿರಣ್, ನೀನು ನನ್ನ ಮಾತಿಗೆ ಬೆಲೆ ಕೊಡ್ತೀಯೋ ಇಲ್ವೋ ನೋಡು. ರಾಜಿ ಪರಿಸ್ಥಿತಿ ನೋಡಿದ್ರೆ ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ. ಅವಳು ಮಾತೇ ನಿಲ್ಲಿಸ್ಬಿಟ್ಟಿದ್ದಾಳೆ ಕಣೋ. ಮೊದಲೆಲ್ಲ ಮನೆ ತುಂಬ ಬಡಬಡ ಅಂತ ಮಾತಾಡ್ಕೊಂಡಿರೋಳು. ಆಗೆಲ್ಲ ನಾವೆಲ್ಲರೂ ಅವಳನ್ನು ಬೈದಿದ್ದೀವಿ, ಯಾವಾಗ ನೋಡಿದ್ರು ಒಟಬಟ ಅಂತ ಇರ್ತೀಯ ಅಂತ. ಆದರೆ ಅವಳ ಮೌನನ ನನ್ನಿಂದ ನೋಡೋಕ್ಕಾಗ್ತಿಲ್ಲಪ್ಪ. ನನಗೆ ತುಂಬಾ ಬೇಜಾರಾಗ್ತಿದೆ. ನೀವೆಲ್ಲ ಅವಳು ಮಡಿಲಲ್ಲೇ ಆಟ ಆಡ್ಕೊಂಡು ಬೆಳೆದ ಮಕ್ಕಳು. ತಾಯಿ ಮಡಿಲು ಯಾವತ್ತಿದ್ರೂ ಮಕ್ಕಳಿಗೆ ಬೇಕೇ ಬೇಕಲ್ವಾ? ನೀನು ಇದೇ ಥರ ನೆಗ್ಲೆಕ್ಟ್ ಮಾಡಿದ್ರೆ ಆ ಮಡಿಲನ್ನೇ ಕಳ್ಕೋಬೇಕಾಗುತ್ತೆ, ಹೇಳಿದ್ದೀನಿ. ಅಪ್ಪ, ನೀವು ಅಳ್ಬೇಡಿ. ಈಗೇನು ನಾನು ಸುಮ್ಮನೆ ಫೋನ್ ಮಾಡಿ ಇಲ್ಲಿ ಕರೆಸ್ಬೇಕು ತಾನೆ? ಆಯಿತು, ನಾನು ಮಾಡ್ತೀನಿ, ನೀವು ಆರಾಮಾಗಿರಿ.
ಅಣ್ಣ, ನನಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ ಅಣ್ಣ.
ಹೆದರ್ಕೋಬೇಡ ನಿವೇದಿತಾ, ನಾನು ಈಗಲೇ ಸುಮ್ಮಂಗೆ ಫೋನ್ ಮಾಡ್ತೀನಿ, ಇಲ್ಲಿಗೆ ಬರೋಕ್ಕೆ ಹೇಳ್ತೀನಿ. ಸುಮ್ಮನ್ ಮುಖ ನೋಡ್ದಾಗ್ಲಾದರೂ ಅಮ್ಮ ಸರಿ ಹೋಗ್ಬೋದೇನೋ.
ತಕ್ಷಣ ಕಿರಣ್ ಸುಮಂಗೆ ಫೋನ್ ಮಾಡ್ತಾನೆ. ಆದರೆ ಸುಮಾ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಿರುತ್ತೆ.
ಅಪ್ಪ, ಸುಮಾ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಸ್ವಲ್ಪ ಹೊತ್ತು ಬಿಟ್ಕೊಂಡು ನಾನು ಅವಳಿಗೆ ಫೋನ್ ಮಾಡ್ತೀನಿ. ಅಕಸ್ಮಾತ್ ಆಗಲೂ ಸ್ವಿಚ್ ಆಫ್ ಅಂತ ಬಂದರೆ ನಮ್ಮ ಅತ್ತೆ ಮನೆಗೆ ಹೋಗಿ ಅವಳನ್ನು ಕರ್ಕೊಂಬರ್ತೀನಿ. ನೀವೇನು ಯೋಚನೆ ಮಾಡಬೇಡಿ. ಸರಿ, ಆಯಿತು.
ಕಿರಣ್ ತುಂಬಾ ಸಲ ಸುಮಾ ಮೊಬೈಲ್ಗೆ ಟ್ರೈ ಮಾಡ್ತಾನೆ, ಸ್ವಿಚ್ ಆಫ್ ಅಂತಾನೆ ಬರ್ತಾ ಇರುತ್ತೆ.
ದೇವ್ರೆ, ಎಂತೆಂಥ ಪರೀಕ್ಷೆ ಕೊಡ್ತೀಯಪ್ಪ. ನನಗೆ ಅವಳನ್ನು ಮಾತಾಡ್ಸೋದಿರಲಿ, ಮುಖ ನೋಡೋಕ್ಕೂ ಇಷ್ಟ ಇಲ್ಲ. ಆದರೆ ಇವತ್ತು ನಾನೇ ಅವಳಿಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಹೇಳಬೇಕಾಗಿದೆ ಅಂಥ ಪರಿಸ್ಥಿತಿ ಬಂದಿದೆ. ಹಾಳಾಗೋಗ್ಲಿ ಹೇಳೋಣ ಅಂದರೂ ಫೋನ್ ಸ್ವಿಚ್ ಆಫ್ ಆಗಿದೆ. ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. ಇಲ್ಲ, ನನ್ನ ಮೊಮ್ಮಂಗೋಸ್ಕರನಾದರೂ ಹೋಗಿ ಅವಳನ್ನು ಕರ್ಕೊಂಡು ಬರಲೇಬೇಕು.
ತನ್ನ ತಾಯಿಗೋಸ್ಕರನಾದ್ರೂ ಸುಮಾನ ಕರ್ಕೊಂಡು ಬರಬೇಕು ಅಂತ ಹೇಳಿ ಕಿರಣ್ ಸುಮಾ ತಾಯಿ ಮನೆಗೆ ಹೋಗ್ತಾನೆ.
ಅತ್ತೆ.
ಓ ಅಳಿಯಂತ್ರೆ, ಬನ್ನಿ ಬನ್ನಿ ಒಳಗಡೆ.
ಇರಲಿ ಅತ್ತೆ, ಪರವಾಗಿಲ್ಲ. ಸುಮಾ.
ಓ ಸುಮಾ ನಮ್ಮಪ್ಪ ಅಮ್ಮನ ನೋಡ್ಕೊಂಡು ಬನ್ನಿ ಅಂತ ಕಳ್ಸದ್ಲಾ? ಇರ್ಲಿ ಪರವಾಗಿಲ್ಲ, ಬನ್ನಿ ಕೂತ್ಕೊಳ್ಳಿ. ಆಗ ಕಿರಣ್ಗೆ ಸುಮಾ ಇಲ್ಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಅಳಿಯಂದ್ರೆ ನಿಮ್ಮ ತಂದೆ ತಾಯಿ, ತಮ್ಮ, ತಮ್ಮನ ಹೆಂಡತಿ, ನನ್ನ ಮಗಳು ಸುಮಾ ಎಲ್ಲರೂ ಹೇಗಿದ್ದಾರೆ? ಹಾ, ನಿವೇದಿತಾ ಹೇಗಿದ್ದಾಳೆ? ಅವಳು ಬಿಡಿ, ಯಾವಾಗ ನೋಡಿದ್ರು ನಮ್ಮ ಸುಮ್ಮನ ಹಿಂದೆನೇ ಇರ್ತಾಳೆ.
ಎಲ್ಲರೂ ಚೆನ್ನಾಗಿದ್ದಾರೆ ಅತ್ತೆ. ಇಲ್ಲೇನೋ ಕೆಲಸ ಇತ್ತು ಅಂತ ಬಂದಿದ್ದೆ. ಇಷ್ಟು ದೂರ ಬಂದಿದ್ನಲ್ಲ, ಹಾಗೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ನಮ್ಮ ಸುಮ್ಮನ್ನು ಕರ್ಕೊಂಬಂದಿದ್ರೆ ಇನ್ನೂ ಖುಷಿಯಾಗಿರೋದು.
ಅದು ಸುಮಾ ಅಮ್ಮ ಇಬ್ಬರು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದಾರೆ. ನಮ್ಮ ಚಿಕ್ಕಮ್ಮನ ಮಗನ ಮದುವೆ, ಹಾಗಾಗಿ ಒಂದು 15 ದಿನ ಅಲ್ಲಿ ಹೋಗಿದ್ದಾರೆ. ಅದಕ್ಕೆ ಈ ವಿಷಯನ ನಿಮಗೆ ತಿಳಿಸೋಣ ಅಂತ ಬಂದೆ.
ಮೊನ್ನೆ ನನಗೆ ಸುಮಾ ಫೋನ್ ಮಾಡಿದ್ಲು, ಏನು ಹೇಳೇ ಇಲ್ವಲ್ಲ?
ಹೌದಾ? ಎಲ್ಲಿದ್ದೀನಿ ಅಂದ್ಲು?
ಎಲ್ಲ ಹೊರಗಡೆ ಅಂತೂ ಇದ್ಲಪ್ಪ. ಮೋಸ್ಟ್ಲಿ ಮದುವೆಗೆ ಅದು ಇದು ಪರ್ಚೇಸಿಂಗ್ ಇರುತ್ತಲ್ಲ, ಹಾಗಾಗಿ ಹೋಗಿರ್ಬೇಕು. ಮತ್ತೆ ಅವಳೇ ಫೋನ್ ಮಾಡಲಿ ಅಂತ ನಾನು ಸುಮ್ಮನಾದೆ.
ಅತ್ತೆ, ನೆಕ್ಸ್ಟ್ ಟೈಮ್ ಫೋನ್ ಮಾಡಿದಾಗ ಅವಳು ಎಲ್ಲಿದ್ದಾಳೆ ಅಂತ ಕೇಳ್ಕೊತೀರಾ?
ಯಾಕೆ, ನೀವೇ ಅವಳನ್ನ ಫೋನ್ ಮಾಡಿ ಎಲ್ಲಿದ್ಯಾ ಅಂತ ಕೇಳ್ಬೋದಲ್ಲ?
ಅದು ಅತ್ತೆ, ಏನು ಗೊತ್ತಾ, ಅಲ್ಲಿ ಮೂರು ಜನ ಚಿಕ್ಕಮ್ಮಂದ್ರಿದ್ದಾರೆ. ಯಾವ ಚಿಕ್ಕಮ್ಮನ ಮನೇಲಿದ್ದಾಳೆ ಅಂತಾನೆ ಅವಳು ಹೇಳಲ್ಲ. ಯಾಕಂದ್ರೆ ನಾಳಿದ್ದು ಅವಳ ಬರ್ಡೇ ಇದೆ ಅಲ್ವಾ, ಸರ್ಪ್ರೈಸಾಗಿ ಹೋಗೋಣ ಅಂತ ಅನ್ಕೊಂಡೆ. ಆದರೆ ಅವಳು ಯಾರ ಮೇಲಿದ್ದಾಳೆ ಅನ್ನೋದು ಗೊತ್ತಿಲ್ವಲ್ಲ. ಅದಕ್ಕೆ ನೀವೊಂದು ಸ್ವಲ್ಪ ಯಾರ ಮೇಲಿದ್ದಾಳೆ ಅಂತ ಕೇಳ್ಕೊಂಡು ನನಗೆ ಹೇಳ್ತೀರಾ?
ಹಾಂ ಸರಿ.
ಸರಿ ಅತ್ತೆ, ನಾನೇನು ಬರ್ತೀನಿ.
<laughs> ಒಳ್ಳೆ ಅಳಿ ಅಂದರು.
ಸ್ವಲ್ಪ ಹೊತ್ತಾದ್ಮೇಲೆ ಸುಮಾ ತನ್ನ ತಂದೆ ತಾಯಿ ನೋಡಕ್ಕೆ ಅಂತ ಬರ್ತಾಳೆ. ಸುಮಾ, ಸುಮಾ ನೀನೇನೆ? ಇದೇನೇ ಇದು? ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಏನ್ ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದೀರಾ ನನ್ನ ಹತ್ರ? ಯಾಕಮ್ಮ, ಏನಾಯ್ತು? ಅಲ್ಲ, ಈಗಷ್ಟೇ ಅಳಿಯಂದ್ರಲ್ಲಿಗೆ ಬಂದಿದ್ರು. ಸುಮಾ ಅಂದ್ರು ನಾನು ಓ ಸುಮಾ ನಮ್ಮನ್ನು ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ಲಾ ಅಂದೆ. ಇಲ್ಲ, ಅವಳು ನಮ್ಮ ತಾಯಿಯವ್ರ ಜೊತೆ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದಾಳೆ. ಆದರೆ ಯಾವ ಚಿಕ್ಕಮ್ಮನ ಮನೇಲಿದ್ದಾಳೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ನಿಮ್ಗೇನಾದರೂ ಫೋನ್ ಮಾಡಿದ್ರೆ ನನಗೆ ಹೇಳಿ, ನಾಳಿದ್ದು ಅವಳ ಬರ್ಡೇ ಇದೆಯಲ್ಲ, ಅದಕ್ಕೆ ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದ್ರು. ನೀನು ನೋಡಿದ್ರೆ ಇಲ್ಲಿಗೆ ಬಂದಿದ್ಯಾ? ಸುಮಂಗೆ ತನಿಗೋಸ್ಕರ ಕಿರಣ್ ಇಲ್ಲಿಗೆ ನನ್ನನ್ನು ಹುಡ್ಕೊಂಡ್ ಬಂದಿದ್ದಾರೆ ಅಂತ ವಿಷಯ ಕೇಳೆ ತುಂಬಾನೇ ಖುಷಿ ಆಗುತ್ತೆ. ಆದರೂ ಅವಳು ಆ ಖುಷಿನ ತನ್ನ ತಾಯಿ ಮುಂದೆ ಎಕ್ಸ್ಪ್ರೆಸ್ ಮಾಡಲ್ಲ. ಯಾಕಂದ್ರೆ ತಾಯಿಗೆ ಅನುಮಾನ ಬರ್ಬೋದು ಅಂತ ತಾಯಿ ಏನೇನು ಹೇಳ್ತಾರೋ ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾಳೆ. ಯಾಕೆ ಸುಮಾ, ಏನು ಮಾತಾಡ್ತಾನೆ ಇಲ್ಲ? ಅಮ್ಮ, ಅವರು ಚಿಕ್ಕಮ್ಮನ ಮನೆಗೆ ಹುಡ್ಕೊಂಡ್ ಬರ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅತ್ತೆ ನೀನು ನಿಮ್ಮ ಅಮ್ಮನ ಮನೆಗೆ ಹೋಗು ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಪಾಪ ಕಣೆ ಅಳಿ ಅಂದ್ರು, ಎಷ್ಟು ಚಡಪಡಿಸ್ತಿದ್ರು ಗೊತ್ತಾ? ಹೋಗ್ಲಿ, ಅವ್ರಿಗೊಂದು ಫೋನ್ ಆದರೂ ಮಾಡಬಾರ್ದ ನೀನು? ಅಮ್ಮ, ನೀನು ನನಗೊಂದು ಪ್ರಾಮಿಸ್ ಮಾಡಬೇಕು. ನೀನು ಅಳಿಯಂದ್ರು ನಿನಗೆ ಫೋನ್ ಮಾಡಿದ್ರು ನೀನು ರಿಸೀವ್ ಮಾಡಬಾರ್ದು, ವಾಪಸ್ ನೀನು ಅವ್ರಿಗೆ ಕಾಲ್ ಮಾಡಬಾರ್ದು, ಆಯ್ತಾ? ಯಾಕೆ ಯಾಕೆ ಹೀಗೆ ಹೇಳ್ತಿದ್ಯಾ? ಅಮ್ಮ, ನನ್ನನ್ನು ಹುಡ್ಕೊಂಡು ಇವ್ರು ಇಲ್ಲಿಗೆ ಬಂದಿದ್ದಾರೆ ಅಂದರೆ ಮತ್ತೆ ಪದೇ ಪದೇ ಇಲ್ಲಿಗೆ ಬರ್ತಾರೆ. ಒಂದು ಕೆಲಸ ಮಾಡ್ತೀನಿ, ನನ್ನ ಫ್ರೆಂಡ್ ಶೀಲಾ ಗೊತ್ತಲ್ಲ ನಿಂಗೆ, ನಾನು ಅವ್ರ ಮನೇಲಿ ಇರ್ತೀನಿ ಆಯ್ತಾ? ಹೇಳ್ಬೇಡ ಅವರಿಗೆ. ಇದೇನೇ ಇದು ಸುಮಾ, ಮದುವೆ ಮಾಡಿಕೊಂಡು ಈ ಕಡೆ ತವ್ರ ಮನೇಲೂ ಇಲ್ಲ, ಆ ಕಡೆ ಗಂಡನ ಮನೇಲೂ ಇಲ್ಲ, ಫ್ರೆಂಡ್ ಮನೇಲಿ ಇರ್ತೀನಿ ಅಂತೀಯಲ್ಲ, ನಿಂಗೇನಾದರೂ ಬುದ್ಧಿ ಇದೆಯಾ? ಅಮ್ಮ, ಇಷ್ಟು ದಿನ ನಾನು ಗಂಡನ ಮನೇಲೇ ತಾನೇ ಇದ್ದಿದ್ದು, ಏನೋ ಇವಾಗ ಒಂದು ಸ್ವಲ್ಪ ಆಟ ಆಡ್ಸೋಣ ಅಂತ ಆ ರೀತಿ ಹೇಳಿದೆ ಅಷ್ಟೇ. ನಿಂಗೆ ಅದೆಲ್ಲ ಗೊತ್ತಾಗಲ್ಲ ನೋಡು. ನನ್ನ ಮೇಲೆ ನಿಂಗೆ ವಿಶ್ವಾಸ ಇದ್ದರೆ ನಾನು ಹೇಳ್ದಂಗೆ ಮಾಡು. ಸರಿ, ಮತ್ತೆ ಇಲ್ಲಿ ಹುಡ್ಕೊಂಡು ಬಂದರೂ ಬರ್ಬೋದು, ನಾನಿನ್ನು ಬರ್ತೀನಿ. ಸುಮಾ ಕಿರಣ್ ಮೇಲೂ ತನ್ನ ಅಮ್ಮಂಗೆ ಡೌಟ್ ಬರಬಾರ್ದು, ನನ್ನ ಮೇಲೂ ಡೌಟ್ ಬರಬಾರ್ದು ಅನ್ನೋ ರೀತಿ ಮ್ಯಾನೇಜ್ ಮಾಡಿ ಅಲ್ಲಿಂದ ಹೊರಡ್ತಾಳೆ.
ಅಂದ್ರೆ ಸುಮಾ ತನ್ನ ತಾಯಿ ಮನೇಲಿ ಇಲ್ಲ, ಎಲ್ಲಿ ಹೋಗಿರ್ಬೋದು ಅವಳು? ಅಯ್ಯೋ ದೇವ್ರೆ, ಅಮ್ಮನ ಟೆನ್ಷನ್ ಜೊತೆಗೆ ಇದು ಬೇರೆ ಒಂದು ಸೇರ್ಕೋತಲ್ಲಪ್ಪ. ನಾಳೆ ಏನಾದರೂ ಅವ್ರ ಅಪ್ಪ ಅಮ್ಮ ಬಂದು ಸುಮಾ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಅಂತ ಉತ್ತರ ಕೊಡಲಿ? ಈಗ ಏನು ಮಾಡೋದು? ಅಪ್ಪ ಸುಮನ್ ಯಾಕೆ ಕರ್ಕೊಂಬರ್ಲಿಲ್ಲ ಅಂದರೆ ಅವಳು ತವ್ರ ಮನೇಲಿ ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಹೋದ್ಲು ಅವ್ರನ್ನ ಕೇಳಬೇಕಿತ್ತು ಅಂತ ಹೇಳ್ತಾರೆ. ಅವ್ರ ತಾಯಿಯವ್ರನ್ನ ನಾನು ಸುಮಾ ಎಲ್ಲಿ ಅಂತ ಕೇಳೋಕ್ಕಾಗುತ್ತಾ? ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಕಿರಣ್ ಮುಂದೆ ಏನ್ ಮಾಡ್ತಾನೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.